ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chinnu TV YouTube channel. Ration card ಮಾಹಿತಿ ಬಗ್ಗೆ ನಾನು ಈ ದಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನು ಹಾಕಲು ಯಾವಾಗ ಓಪನ್ ಮಾಡುತ್ತಾರೆ, ಹಾಗೆಯೇ ಆಲ್ರೆಡಿ ಸಾಕಷ್ಟು ಜನ ಅರ್ಜಿಯನ್ನು ಹಾಕಿದ್ದೀರಾ. ಅರ್ಜಿ ಹಾಕಿ 1 ವರ್ಷ 2 ವರ್ಷ ಆಗಿದೆ, ಅಂಥವರಿಗೆ ಇನ್ನೂ ಕೂಡ ರೇಷನ್ ಕಾರ್ಡ್ ತಲುಪಿಲ್ಲ. ಈ ಬಗ್ಗೆ ಕೂಡ ಒಂದು ಗುಡ್ ನ್ಯೂಸನ್ನು ಸರ್ಕಾರ ನೀಡಿದೆ. ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಆಲ್ರೆಡಿ ಅಪ್ಲೈ ಮಾಡಿರುವವರಿಗೆ ಹಾಗೆ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದುಕೊಂಡಿದ್ದೀರೋ ಎಲ್ಲರಿಗೂ ಗುಡ್ ನ್ಯೂಸ್ ಇದೆ. ಹಳೆ ರೇಷನ್ ಕಾರ್ಡ್ನ ವಿತರಣೆ ಮಾಡುತ್ತಾ ಇದ್ದಾರೆ, ಹಾಗೆಯೇ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಓಪನ್ ಮಾಡುತ್ತಾ ಇದ್ದಾರೆ. ಈ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. APL card, BPL card ಹಾಗೆ BPL ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನು ಹಾಕಬಹುದು, ಹಾಗೆ ಯಾರಿಗೆಲ್ಲ BPL ಕಾರ್ಡ್ಗೆ ಅರ್ಜಿಯನ್ನು ಹಾಕೋ ಹಾಗಿಲ್ಲ, ಇದಕ್ಕೆ ಬೇಕಾಗಿರುವ ಅರ್ಹತೆಗಳೇನು, ದಾಖಲಾತಿಗಳು ಏನೇನು ಬೇಕು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಧಾನಸಭೆಯಲ್ಲಿ ನಯನ ಮೋಟಮ್ಮನವರು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಮುನಿಯಪ್ಪ ಅವರಿಗೆ ರೇಷನ್ ಕಾರ್ಡ್ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಗ ಅವರು ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ನಮ್ಮ ಒಂದು ರಾಜ್ಯದಲ್ಲಿ 2,95,000 ಜನರು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಆದರೆ ಅವರಲ್ಲಿ ವಿತರಣೆ ಆಗಿರುವಂತಹವರು ಕೇವಲ 57,000 ಅರ್ಜಿಗಳು ಮಾತ್ರ. ಅಂದರೆ 57,000 ಜನರಿಗೆ ರೇಷನ್ ಕಾರ್ಡ್ ತಲುಪಿದೆ. ಇನ್ನೂ ಕೂಡ ಸಾಕಷ್ಟು ಬ್ಯಾಲೆನ್ಸ್ ಇದೆ. ಅಂದರೆ 2,40,000 ರೇಷನ್ ಕಾರ್ಡ್ ಬ್ಯಾಲೆನ್ಸ್ ಇದೆ. ಈ ಬ್ಯಾಲೆನ್ಸ್ ಇರುವ ಕಾರ್ಡ್ಗಳನ್ನು ಇದೇ ಮಾರ್ಚ್ 31ರ ಒಳಗೆ ವಿತರಣೆ ಮಾಡಲಾಗುತ್ತದೆ ಎಂದು ಹೇಳಿದ್ದಾರೆ. ಹಾಗಾದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಯಾವಾಗಿನಿಂದ ಓಪನ್ ಆಗುತ್ತದೆ ಅಂದರೆ ಇದೇ ಏಪ್ರಿಲ್ 1ನೇ ತಾರೀಕಿನಿಂದ ಅರ್ಜಿಯನ್ನು ಹಾಕಲು ಓಪನ್ ಮಾಡಲಾಗುತ್ತದೆ ಎಂದು ಆಹಾರ ಸಚಿವರು ಹೇಳಿದ್ದಾರೆ. ಹಾಗಾದರೆ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಬಹುದು ಎಂದು ನೋಡುವುದಾದರೆ, ಯಾರ ಬಳಿ 4 ವೀಲರ್ ಇದೆಯೋ, ಅಂದರೆ 4 ಚಕ್ರದ ವಾಹನ ಇದೆಯೋ ಅಂಥವರಿಗೆ BPL card ಸಿಗೋದಿಲ್ಲ. ಆದರೆ ಯಾರೆಲ್ಲ ತಮ್ಮ ಜೀವನ ನಡೆಸುವ ಸಲುವಾಗಿ ಒಂದು 4 ವೀಲರ್ ಇಟ್ಟುಕೊಂಡಿರುತ್ತಾರೋ ಅಂಥವರಿಗೆ, ಅಂದರೆ ಟ್ಯಾಕ್ಸಿ, ಟ್ರ್ಯಾಕ್ಟರ್, ಎಲ್ಲೋ ಬೋರ್ಡ್ ಇರುವಂಥವರಿಗೆ ವಿನಾಯಿತಿಯನ್ನು ಕೊಡಲಾಗಿದೆ. ಇವರು ಅರ್ಜಿಯನ್ನು ಹಾಕಬಹುದು. ಯಾರಿಗೆಲ್ಲ ಗೌರ್ಮೆಂಟ್ ಜಾಬ್ ಇದೆಯೋ ಅಂಥವರು BPL ಕಾರ್ಡ್ಗಳನ್ನು ತಗೊಳ್ಳೋ ಹಾಗಿಲ್ಲ. GST ಕಟ್ಟೋರು ಕೂಡ BPL ಕಾರ್ಡ್ಗಳನ್ನು ತಗೊಳ್ಳೋ ಹಾಗಿಲ್ಲ. ಹಾಗೆ ಟ್ಯಾಕ್ಸ್ ಕಟ್ಟುತ್ತಿರುವವರು ಕೂಡ BPL ಕಾರ್ಡ್ಗಳನ್ನು ತಗೊಳ್ಳೋ ಹಾಗಿಲ್ಲ. ಇಂಥವರೆಲ್ಲ APL ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿ APL ಕಾರ್ಡ್ಗಳನ್ನು ತೆಗೆದುಕೊಳ್ಳಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.